ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರು 63 64 ಇರಬೇಕು. ಜಯಚಾಮರಾಜೇಂದ್ರ ಒಡೆಯರವ್ರ ಜೊತೆ ಸಿಂಹಾಸನದ ಮೇಲೆ ಕೂತು ಬಂದ ಕೊನೆಯ ರಾಜ. ಅವರು ಚುನಾವಣೆಗೆ ನಿಂತಾಗ ಹಳ್ಳಿಹಳ್ಳಿಗಳಲ್ಲಿ ರಂಗೋಲಿಯನ್ನು ಬಿಟ್ಟು ಊರಿಗೆ ಸ್ವಾಗತವನ್ನು ಮಾಡಿದ್ದಾರೆ. ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರನ್ನು ರಂಗೋಲಿಯನ್ನು ಬಿಟ್ಟು ಸ್ವಾಗತವನ್ನು ಮಾಡಿದ್ದಾರೆ. ನಮ್ಮ ಪಾರ್ಟಿಯಲ್ಲೂ ಕೂಡ 96ನೇ ಇಸ್ವಿಯಲ್ಲಿ ನನ್ನ ಅವ್ರ ಮೇಲೆ ಅಭ್ಯರ್ಥಿ ಮಾಡಿದರು. ನಾನು 10-11 ಗಂಟೆ ಹೋಗ್ತಿದ್ದೆ, ಅಷ್ಟೊತ್ತಿಗೆ ಆ ಕಡೆಯಿಂದ ಬರೋರು. ನಾನು ಭಕ್ತಿಯಿಂದ ಅವ್ರು ಆ ಕಡೆಯಿಂದ ಬರ್ತಿದ್ರೆ ಈ ಕಡೆಯಿಂದ ಕೈ ಮುಗಿತಾ ಇದೆ ಭಕ್ತಿಯಿಂದ. ನಾನು ಅಭ್ಯರ್ಥಿ, ಅವ್ರು ಎದುರಾಳು ಅನ್ನೋದೇ ಭಾವನೆ ಇರಲಿಲ್ಲ ನನಗೆ. ಅಲ್ಲಿಂದ ಬರ್ತಾ ಇದ್ರೆ ನಾನು ಇಲ್ಲಿಂದ ನಿಂತ್ಕೊಂಡು ನಿಂಗೆ ಕೈ ಮುಕ್ಕೊಂಡೇ ಹೋಗಿ ಭಕ್ತಿಯಿಂದ ಮನಸಾರ ಕೈ ಮುಕ್ಕೊಂಡು ಹೋಗುವೆ. ನಾನು ಸೋತಾಗ ದೇವ್ರು ಒಳ್ಳೇದು ಮಾಡ್ಬಿಟ್ನಲ್ಲಪ್ಪ, ಅವ್ರ ಮುಂದೆ ನಾನು ಏನಾದ್ರು ಒಂದು ಚೂರು ಗೆದ್ದು ಬಿಟ್ಟಿದ್ದಿದ್ರೆ ನಾನು ಎಷ್ಟು ಮಾನಸಿಕವಾಗಿ ತೊಂದರೆ ಸಿಕ್ಕತ್ತಿದೆ ಅಂತೇಳಿ ಗೆದ್ದು ಕೂಡಲೇ ನಾನು ಅಭಿನಂದನೆ ಸಲ್ಲಿಸ್ತೆ ಅವ್ರೆ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಸೋತ ಅಭ್ಯರ್ಥಿ, ಅವ್ರ ಎದುರಾಳಿಯಾಗಿ ನಿಂತಿದ್ದ ಅಭ್ಯರ್ಥಿ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರಿಗೆ ಸಂಪೂರ್ಣವಾದಂಥ ಅಭಿನಂದನೆ ಸಲ್ಲಿಸ್ತೀವಿ, ನಾವು ನಿಮ್ಮ ಜೊತೆ ಇರ್ತೀವಿ, ನಿಮ್ಮ ಸೇವೆ ಮಾಡ್ತೀವಿ ಅಂತಲೇ ಹಿಂಗೇ ರೀತಿ ಪ್ರೆಸ್ಗಳೆಲ್ಲ ಮೀಡಿಯಾದಲ್ಲೂ ಕೂಡ ಕೊಟ್ಟೆ. ಅವ್ರು ಗೆದ್ದ ಮೇಲೆ ಈ ರಾಷ್ಟ್ರದಲ್ಲಿ ಒಂದು ಸಹಕಾರ ಭವನ ಮಹಾರಾಜರೇ ಕೊಟ್ಟಿದ್ದು, Mysuru ಇನ ಚಾಮರಾಜ ಡಬಲ್ ರೋಡಲ್ಲಿ ಇರ್ತಕ್ಕಂಥ ಸಹಕಾರ ಭವನ, ಅದು ಮಹಾರಾಜರ ಕೊಡುಗೆ, ಭಾರತ ದೇಶದಲ್ಲೇ ಪ್ರಥಮ. ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರು 63 64 ಇರಬೇಕು. ಜಯಚಾಮರಾಜೇಂದ್ರ ಒಡೆಯರವ್ರ ಜೊತೆ ಸಿಂಹಾಸನದ ಮೇಲೆ ಕೂತು ಬಂದ ಕೊನೆಯ ರಾಜ. ಅವರು ಚುನಾವಣೆಗೆ ನಿಂತಾಗ ಹಳ್ಳಿಹಳ್ಳಿಗಳಲ್ಲಿ ರಂಗೋಲಿಯನ್ನು ಬಿಟ್ಟು ಊರಿಗೆ ಸ್ವಾಗತವನ್ನು ಮಾಡಿದ್ದಾರೆ. ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರನ್ನು ರಂಗೋಲಿಯನ್ನು ಬಿಟ್ಟು ಸ್ವಾಗತವನ್ನು ಮಾಡಿದ್ದಾರೆ. ನಮ್ಮ ಪಾರ್ಟಿಯಲ್ಲೂ ಕೂಡ 96ನೇ ಇಸ್ವಿಯಲ್ಲಿ ನನ್ನ ಅವ್ರ ಮೇಲೆ ಅಭ್ಯರ್ಥಿ ಮಾಡಿದರು. ನಾನು 10-11 ಗಂಟೆ ಹೋಗ್ತಿದ್ದೆ, ಅಷ್ಟೊತ್ತಿಗೆ ಆ ಕಡೆಯಿಂದ ಬರೋರು. ನಾನು ಭಕ್ತಿಯಿಂದ ಅವ್ರು ಆ ಕಡೆಯಿಂದ ಬರ್ತಿದ್ರೆ ಈ ಕಡೆಯಿಂದ ಕೈ ಮುಗಿತಾ ಇದೆ ಭಕ್ತಿಯಿಂದ. ನಾನು ಅಭ್ಯರ್ಥಿ, ಅವ್ರು ಎದುರಾಳು ಅನ್ನೋದೇ ಭಾವನೆ ಇರಲಿಲ್ಲ ನನಗೆ. ಅಲ್ಲಿಂದ ಬರ್ತಾ ಇದ್ರೆ ನಾನು ಇಲ್ಲಿಂದ ನಿಂತ್ಕೊಂಡು ನಿಂಗೆ ಕೈ ಮುಕ್ಕೊಂಡೇ ಹೋಗಿ ಭಕ್ತಿಯಿಂದ ಮನಸಾರ ಕೈ ಮುಕ್ಕೊಂಡು ಹೋಗುವೆ. ನಾನು ಸೋತಾಗ ದೇವ್ರು ಒಳ್ಳೇದು ಮಾಡ್ಬಿಟ್ನಲ್ಲಪ್ಪ, ಅವ್ರ ಮುಂದೆ ನಾನು ಏನಾದ್ರು ಒಂದು ಚೂರು ಗೆದ್ದು ಬಿಟ್ಟಿದ್ದಿದ್ರೆ ನಾನು ಎಷ್ಟು ಮಾನಸಿಕವಾಗಿ ತೊಂದರೆ ಸಿಕ್ಕತ್ತಿದೆ ಅಂತೇಳಿ ಗೆದ್ದು ಕೂಡಲೇ ನಾನು ಅಭಿನಂದನೆ ಸಲ್ಲಿಸ್ತೆ ಅವ್ರೆ. ಸೋತ ಅಭ್ಯರ್ಥಿ, ಅವ್ರ ಎದುರಾಳಿಯಾಗಿ ನಿಂತಿದ್ದ ಅಭ್ಯರ್ಥಿ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರಿಗೆ ಸಂಪೂರ್ಣವಾದಂಥ ಅಭಿನಂದನೆ ಸಲ್ಲಿಸ್ತೀವಿ, ನಾವು ನಿಮ್ಮ ಜೊತೆ ಇರ್ತೀವಿ, ನಿಮ್ಮ ಸೇವೆ ಮಾಡ್ತೀವಿ ಅಂತಲೇ ಹಿಂಗೇ ರೀತಿ ಪ್ರೆಸ್ಗಳೆಲ್ಲ ಮೀಡಿಯಾದಲ್ಲೂ ಕೂಡ ಕೊಟ್ಟೆ. ಅವ್ರು ಗೆದ್ದ ಮೇಲೆ ಈ ರಾಷ್ಟ್ರದಲ್ಲಿ ಒಂದು ಸಹಕಾರ ಭವನ ಮಹಾರಾಜರೇ ಕೊಟ್ಟಿದ್ದು. Mysuru ಇನ ಚಾಮರಾಜ ಡಬಲ್ ರೋಡಲ್ಲಿ ಇರ್ತಕ್ಕಂಥ ಸಹಕಾರ ಭವನ ಅದು ಮಹಾರಾಜರ ಕೊಡುಗೆ, ಭಾರತ ದೇಶದಲ್ಲೇ ಪ್ರಥಮ.